Particularly Karnataka State Pollution Control Board ಕಡೆಯಿಂದ ಪ್ರತಿ ವರ್ಷ ಈ ಒಂದು ವರ್ಲ್ಡ್ ಎನ್ವೈರನ್ಮೆಂಟಲ್ ಡೇ ಪ್ರಯುಕ್ತ ಹಲವಾರು ವಿಶಿಷ್ಟವಾದ ಆ, ವಿನೂತನವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಸೊ ಪ್ರತಿಯೊಂದು ವರ್ಲ್ಡ್ ಎನ್ವೈರನ್ಮೆಂಟಲ್ ಡೇಗೂ ಒಂದು ಏನು ಆ, ಪ್ರತಿ ವರ್ಷನೂ ಒಂದು ಥೀಮ್ ಅಥವಾ ಒಂದು ಘೋಷವಾಕ್ಯ ಅಂತ ಇರುತ್ತೆ. ಈ ಪರಿಸರದ ವಿವಿಧ ಆಯಾಮಗಳ ಕುರಿತು ಒಂದು ಘೋಷವಾಕ್ಯ ಇರುತ್ತೆ. ಸೊ ಈ ವರ್ಷ ಬಂದು theme it is on land restoration, desertification and drought resilience. ಅದನ್ನು ಕನ್ನಡದಲ್ಲಿ ತರ್ಜುಮೆ ಮಾಡಿದ್ರೆ ಭೂ ಮರುಸ್ಥಾಪನೆ ಹಾಗೂ ಮರುಭೂಮೀಕರಣ ಮತ್ತು ಬರ ತಡೆಗಟ್ಟುವಿಕೆ. ಸೊ ಈ ಒಂದು ವಿಷಯದ ಕುರಿತು ಇದೆ. ಸೊ ಹಾಗಾಗಿ ಮಂಡಳಿಯಲ್ಲಿ ಈ ವಿಷಯದ ಕುರಿತು ಚರ್ಚಿಸಿ ಯಾವ ತರ ಪ್ರೋಗ್ರಾಮ್ಸ್ನ ಮಾಡಬೇಕು ಅಂತ ಬಂದಾಗ ಮೊದಲನೇದಾಗಿ ಕಂಡು ಬಂದಿದ್ದೆ ಈ ಕೆರೆಗಳು. ಕೆರೆಗಳನ್ನ ನಾವು ಉಳಿಸ್ಕೊಳ್ಳೋದ್ರ ಬಗ್ಗೆ ನಾವೊಂದು ಅಭಿಯಾನವನ್ನ ಮಾಡಬೇಕು ಮಂಡಳಿ ಕಡೆಯಿಂದ ಅಂತ ಹೇಳಿ ರಾಜ್ಯದಾದ್ಯಂತ ಈ ಅಭಿಯಾನ ಜಾರಿ ಇದೆ. ಹಾಗೆ ಇಲ್ಲಿ ಬೆಂಗಳೂರು ನಗರದಲ್ಲೂ ಕೂಡ ನಾವು ಮಂಡಳಿ ವತಿಯಿಂದ ಮಾಡ್ತಾ ಇದ್ದೇವೆ.
ಸರ್, ಹಾಂ, ಈ ಕಡೆ ಮೇಡಮ್, ಈ ಸೈಡ್ ಬನ್ನಿ ಮೇಡಮ್ ನೀವು.
ಈಗಾಗಲೇ ಆ, ಮೂರು ಕೆರೆಗಳಲ್ಲಿ ಆ, ಅಗರ ಲೇಕು, ಸ್ಯಾಂಕಿ ಟ್ಯಾಂಕು ಮತ್ತೆ ನಿನ್ನೆ ಆ, ಹಲಸೂರು ಕೆರೆಯಲ್ಲೂ ಕೂಡ ಈ ಒಂದು ಅಭಿಯಾನನ ಮಾಡಿದ್ದೀವಿ.
ಹಾಂ,
ಸಾಕಷ್ಟು ಜನ ಅಲ್ಲಿ ವಾಕರ್ಸ್ ಇದ್ದವರು ಆ, ಪ್ರ- ಹಾಜರಾಗಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಸೊ ಈ ದಿನ ಈ ಒಂದು ಪುಟ್ಟೇನಹಳ್ಳಿ ಕೆರೆಯಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ನಮ್ಮ ಮಂಡಳಿಯ ಸದಸ್ಯ ಕಾರ್ಯದರ್ಶಿಗಳಾದಂತಹ ಶ್ರೀ ಎಚ್ ಸಿ ಬಾಲಚಂದ್ರ ಸರ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಓಕೆ, ಒಂದು ಒಂದು ಫ್ಲಾಗ್ ಮಾಡಿ.
ಹಾಗೆ ನಮ್ಮ ಪರಿಸರ ಅಧಿಕಾರಿಗಳು ಶ್ರೀ ಟಿ ಮಹೇಶ್ ಅವರಿಗೆ, ಎಂ ಜಿ ಯತೀಶ್ ಸರ್ ಅವರಿಗೆ ಹಿರಿಯ ಪರಿಸರ ಅಧಿಕಾರಿಗಳು, ಶ್ರೀ ಮಧುಸೂದನ್ ಅವರು ಹಿರಿಯ ಪರಿಸರ ಅಧಿಕಾರಿಗಳು, ಶ್ರೀಮತಿ ಉಷಾ ಮೇಡಮ್ನವರು ಲೇಕ್ ಪುಟ್ಟೇನಹಳ್ಳಿ ಲೇಕ್ ಡೆವಲಪ್ಮೆಂಟ್ ಟ್ರಸ್ಟ್ನ ಅಧ್ಯಕ್ಷರು, ಡಾಕ್ಟರ್ ಮೊಹಮ್ಮದ್ ರಫಿ ಅವರು ಇಲ್ಲಿ L N T South City secretary, and then ನಮ್ಮ ಅಶೋಕ್ ಕುಮಾರ್ ಇಲ್ಲಿ local area regional officer, and ಬಹಳ ಮುಖ್ಯವಾಗಿ ನನ್ನೆಲ್ಲ ಸ್ನೇಹಿತರು ಹಾಗೂ ಪುಟ್ಟೇನಹಳ್ಳಿ ವಾಕರ್ಸ್ ಅಸೋಸಿಯೇಷನ್ನ ಎಲ್ಲ ಮೆಂಬರ್ಸು, ಇಲ್ಲಿ ನಮ್ಮ ಬೆಂಗಳೂರಿನ ನಾಗರಿಕ ಬಂಧು ಬಂಧುಗಳಿಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ಈಗ ಈ ಒಂದು ದಿನದ ಮಹತ್ವದ ಕುರಿತು, ನಮ್ಮ ವರ್ಲ್ಡ್ ಎನ್ವೈರನ್ಮೆಂಟಲ್ ಡೇ ಮತ್ತೆ ಈ ಥೀಮ್ನ ಮಹತ್ವದ ಕುರಿತು ನಮ್ಮ ಮಾನ್ಯ ಸದಸ್ಯ
ಓಕೆ, ಮೂಮೆಂಟ್.
ಈ ದಿನದ
ಕಾರ್ಯದರ್ಶಿಗಳು ತಮ್ಮೊಂದಿಗೆ ಸ್ವಲ್ಪ ಹೊತ್ತು.
ಈಗಾಗಲೇ ನಾವು ಈ ಒಂದು ಬೇಸಿಗೆನಲ್ಲಿ ಕುಡಿಯೋ ನೀರಿಗೆ ಎಷ್ಟು ಹಾಹಾಕಾರ ಇತ್ತು, ಬಿಸಿಲಿನ ಧಗೆ ಎಷ್ಟಿತ್ತು, ಟೆಂಪ್ರೇಚರ್ ಎಷ್ಟಿತ್ತು ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ.
ಕೆರೆಗಳಿಗಾಗಿ ನಡಿಗೆ ಕಾರ್ಯಕ್ರಮ.
ಸೊ ಈಗಾಗಲೇ ನಮಗೆ ಒಳ್ಳೆಯ ಎರಡು ಮೂರು ಮಳೆಗಳನ್ನ ನಾವು ಈ ಒಂದು ಸೀಸನ್ನಲ್ಲಿ ರಿಸೀವ್ ಮಾಡಿ ಆದಮೇಲೆ ಸಾಕಷ್ಟು ನಮಗೆ ಈಗಾಗಲೇ ಮರ್ತೋಗಿದ್ದ ಥರ ಆಗಿದೆ. ಸೊ ನಾವು ಮರ್ತ್ಬಿಟ್ವಿ. ನಾವು ಏನು ಮಾರ್ಚ್ ಅಥವಾ ಏಪ್ರಿಲ್ ಮೇ ಫಸ್ಟ್ ವೀಕಲ್ಲಿ ನಾವೇನು
ಲೇಕ್ ಟ್ರಸ್ಟ್ ಅಧ್ಯಕ್ಷರು ಮತ್ತೆ ಬಹಳ ಮುಖ್ಯವಾಗಿ ನಮ್ಮೆಲ್ಲ ನಾಗರಿಕ ಬಂಧುಗಳಿಗೆ ಆ, ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅರ್ಧದಲ್ಲಿ ಈಗ ಸದ್ಯಕ್ಕೆ ನಿಮಗೆ
ಆ ಒಂದು ಬಿಸಿಲಿನ ತಾಪಮಾನವನ್ನ ನಾವೇನು ಅನುಭವಿಸಿದ್ವಿ ಅದೆಲ್ಲ ಈಗಾಗಲೇ ನಮಗೆ ಮರ್ತೋಯ್ತು. ಮತ್ತೆ ನಮಗೆ ಇದು ನೆನಪು ಬರೋದು ಮತ್ತೆ ಮುಂದಿನ ಮಾರ್ಚಿಗೆ ಮಾತ್ರ. ಸೊ ಇನ್ನೊಂದಿನ
ಹಾಂ ಸರ್, ಹಾಂ, ಈ ಈ ಕಡೆ
ಬೆಂಗಳೂರು ಗಾರ್ಡನ್ ಸಿಟಿ ಆಗಿತ್ತು, ಮತ್ತೆ ಲೇಕ್ ಸಿಟಿ ಆಗಿತ್ತು.
ಮೇಡಮ್, ಈ ಸೈಡ್ ಬನ್ನಿ ಮೇಡಮ್ ನೀವು ಒಂದು.
ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ಲೇಕ್ಗಳು ಈ ಒಂದು ಹವಾಮಾನ ವೈಪರೀತ್ಯದಿಂದ ಸಾಕಷ್ಟು ಕೆರೆಗಳಲ್ಲಿ ಇವತ್ತಿನ ದಿವಸ ನೀರಿಲ್ಲ.
ಹಾಂ
ಮತ್ತೆ ಅದಕ್ಕೆ ಏನು ಸೋರ್ಸ್ಗಳೇನಿತ್ತು, ಸೊ ಎಲ್ಲದು ಈ ಒಂದು ಕಾಂಕ್ರೀಟೀಕರಣದಿಂದಾಗಿ ಎಲ್ಲೂ ನಮಗೆ ಮಳೆಯಿಂದ ಬಿದ್ದಂತ ನೀರು ಎಲ್ಲೂ ಭೂಮಿನಲ್ಲಿ ಇಂಗ್ತಾ ಇಲ್ಲ. ಸೊ ಹಾಗಾಗ್ಬಿಟ್ಟು ಇವತ್ತಿನ ದಿವಸ ನಮಗೆ ನೀರಿನ ಮೂಲಗಳು ಕಡಿಮೆ ಆಯಿತು.
ಹಾಂ
ಸೊ ಅದೇ ತರ ನಮಗೆ ಏನು ಕೆರೆಗಳು ತುಂಬ ತುಂಬುವಂತ ಅವಕಾಶಗಳು ತುಂಬಾ ಕಡಿಮೆ ಆಯ್ತು. ಮತ್ತೆ ಇವತ್ತಿನ ದಿವಸ ತುಂಬಾ ರನ್ ಆಫ್ ತುಂಬಾ ಜಾಸ್ತಿ ಆಯ್ತು.
ಓಕೆ, ಒಂದು ಒಂದು ಫ್ಲಾಗ್ ಇದು ಮಾಡಿ ಸರ್. Okay, moment action. ಹಾಂ
ಸೊ ಈ ವರ್ಷ ನಿಮ್ಗೆಲ್ಲ ಗೊತ್ತಿರೋಂತೆ ಸುಮಾರು ನಮ್ಮ ಬೆಂಗಳೂರು ನಗರದಲ್ಲೇನೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಹದಿನಾಲ್ಕು ಸಾವಿರ ಬೋರ್ವೆಲ್ಗಳಲ್ಲಿ ಆರು ಸಾವಿರದ ಒಂಬೈನೂರು ಬೋರ್ವೆಲ್ಸ್ ಇವ ಇವತ್ತಿನ ದಿವಸ ಡ್ರೈ ಆಗಿತ್ತು ಈ ಸೀಸನ್ ಅಲ್ಲಿ. ಸೊ ಈ ಹಿಂದೆ ನಾವು ನಾವು ಏನು ಇರೋದೊಂದೇ ಭೂಮಿ, ಅದನ್ನ ಸಂರಕ್ಷಿಸೋಣ ಅಂತೇಳಿ ಈ ಹಿಂದೆಲ್ಲ ನಾವು ವಿಶ್ವ ಪರಿಸರ ದಿನಾಚರಣೆಗಳನ್ನ ಬೇರೆ ಬೇರೆ ವನ ಮಹೋತ್ಸವಗಳನ್ನ ಆಚರಿಸಿದ್ದಿದೆ. ಸೊ ಈ ವರ್ಷ ನಮ್ಮ ಭೂಮಿ ನಮ್ಮ ಭವಿಷ್ಯ ಅಂದ್ರೆ ಭೂಮಿ ಇದ್ರೆ ಮಾತ್ರ ನಮ್ದು ಭವಿಷ್ಯ ಅನ್ನೋ ಒಂದು ಮಟ್ಟಕ್ಕೆ ನಾವು ಇವತ್ತಿನ ದಿವಸ ಬಂದಿದ್ದೀವಿ. ಮತ್ತೆ ಇವಾಗೇನು ಈ ವರ್ಷದ ಏನು ಥೀಮ್ ನಮಗೆ land restoration, desertification and drought resilience ಅಂತ ಹೇಳಿ ಏನ್ ಹೇಳ್ತಾ ಇದ್ದಾರೆ, ಆ ಒಂದು ವಿಚಾರವಾಗಿ ಹೇಳೋದಾದ್ರೆ ಈಗ ನಾವು ಎಲ್ಲೆಲ್ಲಿ ಓಪನ್ ಸ್ಪೇಸ್ ಸಿಗುತ್ತೆ, ಎಲ್ಲಿ ನಮಗೆ ಅವಕಾಶ ಸಿಗುತ್ತೆ, ಆದಷ್ಟು ಗಿಡ ಮರಗಳನ್ನ ಜಾಸ್ತಿ ನೆಡುವಂತ ಕೆಲಸಗಳನ್ನ ನಾವು ಇವತ್ತಿನ ದಿವಸ ಮಾಡ್ಬೇಕಾಗಿದೆ. ಸೊ ಒಂದು ಮರ ಇತ್ತು ಅಂತಂದ್ರೆ ನಮಗೆ ಆ ಒಂದು ಮಳೆ ಬಂದಾವಾಗ ಥ್ರೂ ಫಾಲ್ ಅಂತ ಹೇಳ್ತೀವಿ.
ಆ,
ಥ್ರೂ ಫಾಲ್ ಅಂತಂದ್ರೆ ನಮಗೆ ಮರದ ಎಲೆ ಮೇಲೆ ಬೀಳುತ್ತೆ, ಎಲೆ ಮೇಲಿಂದ ಆ ಒಂದು ಏನು ಬ್ರಾಂಚಸ್, ಸ್ಟೆಮ್ ಅಲೆಯಿಂದ ಸೀದಾ ನೀರು ನೆಲನ ಮುಟ್ಟುತ್ತೆ.
ಹಾಂ ಸರ್, ಹಾಂ, ಈ ಈ ಕಡೆ ಮೇಡಮ್, ಈ ಸೈಡ್ ಬನ್ನಿ ಮೇಡಮ್ ನೀವು ಒಂದು. ಹಾಂ
ಆಗ ಆ ನೀರಿಂದ ಆ ಮಳೆ ನೀರಿನ ವೇಗ ಕಡಿಮೆ ಆಗುತ್ತೆ. ಸೊ ಕೆಳಗಡೆ ನೆಲಕ್ಕೆ ಬರುವ ಬಂದಾವಾಗ ಸೊ ಆಗ ಅದು ಮುಂದೆ ಹೋಗ್ಬೇಕಾದ್ರೆ ಏನು ಓಡೋ ನೀರು ನಿಲ್ಲುವಂತಾಗಬೇಕು, ನಿಂತ ನೀರು ಇಂಗುವಂತಾಗಬೇಕು ಅಂತ ಹೇಳಿ ನಾವೇನು ಹೇಳ್ತಾ ಇದ್ದೀವಲ್ಲ, ಸೊ ಇದು ನಮಗೆ ಪರ್ಕುಲೇಷನ್. ಪರ್ಕುಲೇಷನ್ ಅಂದ್ರೆ ಇಂಗುವಿಕೆ.
ಹಾಂ,
ಸೊ ಇದರಲ್ಲಿ ಎರಡಿದೆ, ಒಂದು ಹಾರಿಜಾಂಟಲ್ ಪರ್ಕುಲೇಷನ್ ಮತ್ತೆ ವರ್ಟಿಕಲ್ ಪರ್ಕುಲೇಷನ್. ಸೊ ನಮಗೆ ಗಿಡ ಮರಗಳು ಜಾಸ್ತಿ ಇತ್ತು ಅಂತಂದ್ರೆ ನಮಗೆ ಬಿದ್ದಂತ ಮಳೆ ಎಲ್ಲದೂ ಪೂರ್ತಿ ನಮಗೆ ಭೂಮಿನಲ್ಲಿ ಇಂಗ್ಲಿಕ್ಕೆ ಅವಕಾಶನ ಮಾಡಿಕೊಡ್ತದೆ ಮರ ಗಿಡಗಳು.
ಒಂದು ಒಂದು ಫ್ಲಾಗ್ ಇದು ಮಾಡಿ ಸರ್. ಓಕೆ, ಮೂಮೆಂಟ್. ಹಾಂ.
ಸೊ ಅದರಿಂದ ನಮಗೆ ನೀರಿನ ಏನು ಭೂಮಿನಲ್ಲಿ ಇರ್ತಕ್ಕಂಥ ಆಕ್ವಿಫರ್ಸ್ ಏನಂತ ಹೇಳ್ತೀವಿ, ಸೊ ಅದೆಲ್ಲದು ನಮಗೆ ರೀಚಾರ್ಜ್ ಆಗುತ್ತೆ ಆಟೋಮೆಟಿಕ್ ಆಗಿ. ನಮಗೆ ವರ್ಷ ಪೂರ್ತಿ ನಮ್ಮ ಏನು ಬೋರ್ವೆಲ್ಸ್ ಇದೆ, ಸೊ ಎಲ್ಲ ಇದ್ರಲ್ಲೂ ನಮಗೆ ಮುನ್ನೂರ ಅರವತ್ತೈದು ದಿನ ನೀರು ಆ, ಸಿಗುವಂತ ಒಂದು ಅವಕಾಶನ ಅವು ಒದಗಿಸ್ಕೊಡುತ್ತೆ. ಸೊ ಹಾಗಾಗಿ ಈಗೇನು ನಾವು land restoration, desertification and drought resilience ಅಂತ ಏನ್ ಹೇಳ್ತೀವಿ, ನಾವು ಲ್ಯಾಂಡ್ ರಿಸ್ಟೋರೇಷನ್, ಈಗ ನಾವು ಹೆಚ್ಚು ಹೆಚ್ಚು ಗಿಡಗಳನ್ನ ಎಲ್ಲಿ ಖಾಲಿ ಜಾಗಗಳಿದೆ, ಎಲ್ಲಿ ಅಭಿವೃದ್ಧಿ ಆಗದೆ ಇರೋಂಥ ಜಾಗಗಳಿದೆ, ಅಲ್ಲಿ ನಾವು ಹೆಚ್ಚು ಹೆಚ್ಚು ಗಿಡಗಳನ್ನ ನೆಡ್ತಾ ಹೋದ್ರೆ ನಮ್ದು ಡೆಸರ್ಟಿಫಿಕೇಶನ್ ತಡೆಯುತ್ತೆ.
ಆ, ಈ ದಿನದ
ಸೊ ಅದೇ ತರ
ಕೆರೆಗಳಿಗಾಗಿ ನಡಿಗೆ ಕಾರ್ಯಕ್ರಮಕ್ಕೆ
ಬರ ತಡೆಗ ತಡೆಗಟ್ಟುವಿಕೆನೂ ಕೂಡ ಆಗ್ತದೆ. ಇವತ್ತಿನ ದಿವಸ ನಾವೇನು ಇಲ್ಲಿ ವಾಕ್ ಫಾರ್ ಲೇಕ್ ಅಂತೇಳಿ ಇಲ್ಲಿ ಸೇರಿದ್ವಿ. ಸೊ ಇದು ನಾವು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಏನು ನಾವು ಜೂನ್ ಐದನೇ ತಾರೀಕು ಅದರದ ಪೂರ್ವಭಾವಿಯಾಗಿ ನಾವು ಇದನ್ನ ಒಂದು ಅವೇರ್ನೆಸ್ ಅಂತೇಳಿ ಮಾಡ್ತಾ ಇದೀವಿ. ಸೊ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಈ ಎಲ್ಲದನ್ನು ಆಚರಣೆಗೆ ಸೀಮಿತ ಆಗ್ಬಾರ್ದು.
ಲೇಕ್ ಟ್ರಸ್ಟ್ನ ಅಧ್ಯಕ್ಷರು ಮತ್ತೆ ಬಹಳ ಮುಖ್ಯವಾಗಿ ನಮ್ಮೆಲ್ಲ ನಾಗರಿಕ ಬಂಧುಗಳಿಗೆ ಆ, ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅರ್ಧದಲ್ಲಿ ಈಗ ಸದ್ಯಕ್ಕೆ.
ಜೂನ್ ಐದನೇ ತಾರೀಕು ಮಾತ್ರ ನಾವು ವಿಶ್ವ ಪರಿಸರ ದಿನಾಚರಣೆನ ಆಚರಣೆ ಮಾಡಿ ತುಂಬಾ ಚೆನ್ನಾಗಿ ಮಾಡಿ ಎಲ್ಲ ನಾಲ್ಕು ಗಿಡ ನೆಟ್ಟು ಮತ್ತೆ ಸುಮ್ಮನೆ ಆಗ್ಬಾರ್ದು. ಇದು ಅಭ್ಯಾಸ ಆಗ್ಬೇಕು. ಏನು ನಮಗೆ ಮುನ್ನೂರ ಅರವತ್ತೈದು ದಿನನೂ ನಮ್ದು ಅಭ್ಯಾಸ ಆಗ್ಬೇಕು. ಸೊ ನಾವು ಪರಿಸರ ಸ್ನೇಹಿ ಚಟುವಟಿಕೆಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು
ಸರ್, ಹಾಂ, ಈ ಕಡೆ ಮೇಡಮ್, ಈ ಸೈಡ್ ಬನ್ನಿ ಮೇಡಮ್ ನೀವು ಒಂದು. ಹಾಂ
ಪರಿಸರ ಸ್ನೇಹಿಯಾಗಿ ಬದುಕಿದ್ರೆ ಮಾತ್ರ ನಮಗೆ ಭವಿಷ್ಯ ಇದೆ. ಸೊ ಈಗಾಗಲೇ ನಮಗೆ ಜಾಗ ಹಿಡಿದಷ್ಟು ಏನು ನಾವು ಸಾಲಿಡ್ ವೇಸ್ಟು, ಪ್ಲಾಸ್ಟಿಕ್ ಕವರ್ಗಳಿದೆ, ಇ ವೇಸ್ಟ್ಗಳಿದೆ, ಬ್ಯಾಟ್ರಿ ವೇಸ್ಟ್ ಎಲ್ಲ ಅಲ್ಲ ಎಲ್ಲಂದ್ರಲ್ಲಿ ಬೀಳ್ತಾ ಇದೆ. ಸೊ ಇವತ್ತಿನ ದಿವಸ ಎಲ್ಲದು ಏನು ಬ್ಯಾಟ್ರಿಲಿ ಇರ್ತಕ್ಕಂಥ ಲೆಡ್ ಇರ್ಬೋದು ಅಥವಾ ಬೇರೆ ಬೇರೆ ಇದ್ರಲ್ಲಿ ಇರ್ತಕ್ಕಂಥ ಏನು ಭಾರ ಲೋಹಗಳೇನಿದೆ, ಸೊ ಎಲ್ಲದೂ ಸಹ ನಮ್ಮ ನೀರಿನ ಮೂಲಗಳನ್ನ, ಜಲ ಮೂಲ ಮೂಲಗಳನ್ನ ಸೇರ್ತಾ ಇದೆ.
ಹಾಂ
ಸೊ ಅದೇ ತರ ಅದು ಇಂಟರ್ನ್ ನಾವೇನು ಬೆಳೆಗಳನ್ನ ಬೆಳಿತೀವಿ, ಅಕ್ಕಿ ಆಗ್ಬೋದು, ಜೋಳ ಆಗ್ಬೋದು, ತರಕಾರಿ ಆಗ್ಬೋದು, ಹಸುವಿಗೆ ಕೊಡ್ತಕ್ಕಂಥ ಮೇವಾಗ್ಬೋದು, ಎಲ್ಲದರಲ್ಲೂ ಸಹ ಆ ಒಂದು ಏನು ರಾಸಾಯನಿಕಗಳು ಇವತ್ತಿನ ದಿವಸ ಸೇರ್ತಾ ಇದೆ.
ಓಕೆ, ಒಂದು ಫ್ಲಾಗ್ ಇದು ಮಾಡಿ. ಓಕೆ, ಮೂಮೆಂಟ್. ಹಾಂ, ಇದು ಇಸ್ಕೊಳ್ಳಿ.
ಸೊ ಎಲ್ಲದರಲ್ಲೂ ಅಲ್ಲಿ ಆ ಒಂದು ರಾಸಾಯನಿಕಗಳು ಸೇರಿದಾಗ ಇಂಟರ್ನ್ ನಾವೇನ್ ಕನ್ಸ್ಯೂಮ್ ಮಾಡ್ತೀವಿ, ಹಸುವಿನ ಹಾಲು ಆಗ್ಬೋದು ಅಥವಾ ತರಕಾರಿ ಆಗ್ಬೋದು ಅಥವಾ ದವಸ ಧಾನ್ಯಗಳಾಗ್ಬೋದು. ಸೊ ನಾವು ಅದೆಲ್ಲದನ್ನು ನಾವು ಸೇವಿಸಿದಾಗ ನಿಮಗೆ ಅದ್ರ ಪರಿಣಾಮ ಏನು ಅಂತೇಳಿ ನಿಮ್ಗೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಸೊ ಈಗಾಗಲೇ ನಾವು ಇದನ್ನ ಅರ್ಧ ದಾರಿನಲ್ಲಿದ್ದೀವಿ. ನಾವೇನು ನಮ್ಮ ಆ, ಆ, ಪರಿಸರನ್ನ ನಾವು ಅಭಿವೃದ್ಧಿ ಅನ್ನೋ ಒಂದು ಹೆಸರಿನಲ್ಲಿ ಪರಿಸರ ಅನ್ನೋ ಒಂದು ಇದನ್ನ ನಾವು ಆ, ಏನು ಇಂಪಾರ್ಟೆನ್ಸ್ ಅನ್ನ, ಪ್ರಾಮುಖ್ಯತೆಯನ್ನ ಕಡಿಮೆ ಕೊಟ್ಟು ಅಭಿವೃದ್ಧಿಗೆ ಜಾಸ್ತಿ ಕೊಟ್ಟಾಗ ಸೊ ಆ ಒಂದು ಆ, ಇದು ಏನ ಏನ್ ಹೇಳ್ತೀವಿ ನಾವು, ಆ ಒಂದು ಗ್ಯಾಪ್ ತುಂಬಾ ಜಾಸ್ತಿ ಆಗ್ತದೆ. ಸೊ ಈಗಾಗಲೇ ನಾವು ಆ ಒಂದು ಥ್ರೆಶೋಲ್ಡ್ ಅಲ್ಲಿ ಇದೀವಿ, ಬಟ್ ಅದನ್ನ ದಾಟೋದ್ ಬೇಡ ಅನ್ನೋದು ನನ್ನ ಅನಿಸಿಕೆ.
ಹಾ.
ಸೊ ಹಾಗಾಗಿ ಈ ತರದ ಕಾರ್ಯಕ್ರಮಗಳು ಅನ್ನೋದಕ್ಕಿಂತ ಈ ತರದ ಏನು ಅವಕಾಶಗಳು ಎಲ್ಲೆಲ್ಲಿ ಸಿಗ್ತದೆ, ಎಷ್ಟು ನಿಮಗೆ ಏನು ಆ, ಮಾಹಿತಿನ ಎಷ್ಟು ನಿಮಗೆ ಪರ್ಸ ಪಸರಿಸ್ಲಿಕ್ಕೆ ಆಗ್ತದೆ, ಮತ್ತೆ ಎಷ್ಟು ಗಿಡಗಳನ್ನ ನೆಡ್ಲಿಕ್ಕೆ ಆಗ್ತದೆ, ಮತ್ತೆ ನೆಟ್ಟಂತ ಗಿಡಗಳನ್ನ ನಿಮಗೆ ಎಷ್ಟು ಅವಕಾಶ ಸಿಗ್ತದೆ ಅವನ್ನ ಸಂರಕ್ಷಣೆ ಮಾಡ್ಲಿಕ್ಕೆ.
ಒಂದು ಸರಿ. ಹಾಂ, ಈ ಈ ಕಡೆ ಮೇಡಮ್, ಈ ಸೈಡ್ ಬನ್ನಿ ಮೇಡಮ್ ನೀವು ಒಂದು. ಹಾಂ
ಸೊ ಅದೆಲ್ಲದರಲ್ಲೂ ಸಹ ನೀವೆಲ್ಲರೂ ಸಹ ಭಾಗವಹಿಸಿ ಈ ಒಂದು ಪರಿಸರನ ಸಂರಕ್ಷಣೆ ಮಾಡಿ ನಾವು ಏನು ನಮ್ಮ ಈ ಭೂಮಿ ನಮ್ಮ ಭವಿಷ್ಯ ಅಂತಂದೇನಿದೆ, ಸೊ ಇದನ್ನ ನಾವು ನಮ್ಮ ಭವಿಷ್ಯನ ಸದೃಢಗೊಳಿಸೋಣ ಅಂತೇಳಿ ಈ ಒಂದು ಸಮಯದಲ್ಲಿ ನಾನು ನಿಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೇನೆ.
ಹಾಂ,
ಸೊ ಈ ಒಂದು ಆ, ಸಂದರ್ಭದಲ್ಲಿ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಸಹ ನಾನು ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಓಕೆ, ಒಂದು ಒಂದು ಫ್ಲೈಟ್ ಇದು ಮಾಡಿ. ಓಕೆ, ಮೂಮೆಂಟ್.
ಜೈ ಹಿಂದ್, ಜೈ ಕರ್ನಾಟಕ.